ಅಂದಂಗ ನಿನ್ ಹೆಸರು ಹೇಳಿಲ್ಲಲ್ಲೋಪ?
ನನ್ನ ಹೆಸರು ರಂಗಪ್ರಿ.
ಹೌದೇನಪ್ಪ? ಆತ್ ತಗೋ. ಮತ್ತ ನಿನಗ ಕುಟುಂಬ?
ಜ್ಯೋತಿ, ಯಾಕ ಏನಾತ? ಯಾಕೆ ಹಿಂಗ್ ಮುಖ ಮಾಡ್ಕೊಂಡಿ? ನಾನ್ರಿ ಅತ್ತಿ, ಹಂಗೇನಿಲ್ಲಲ್ರಿ. ನನಗೆಲ್ಲ ಗೊತ್ತಾಕೆ ಜ್ಯೋತಿ, ಏನಾಗೈತಿ ಹೇಳುವ. ನೀನು ಯಾವಾಗ ಹೆಂಗ್ ಇರ್ತಿ ನನಗೆ ಗೊತ್ತಿಲ್ಲೇನ? ಯಾಕ ನಿಮ್ಮ ಅವ್ವ ನೆನಪಿಗೆ ಬಂದ್ಲೇನ ಮತ್ತ? ಹಂಗೇನಿಲ್ರಿ ಅತ್ತಿ. ನೋಡುವ, ನಿನಗೇನಾರ ಹೇಳ್ಬೇಕು ಅನಿಸ್ತಂದ್ರ ಹೇಳ. ಹಾ ಹ್ಞೂನ್ರಿ ಅತ್ತಿ.
ನಿನ್ ಕುಟುಂಬದ ಬಗ್ಗೆ ಏನು ಹೇಳಲೇ ಇಲ್ಲಲ್ಪ ನೀ?
ನಂಗೆ ಯಾರೂ ಇಲ್ರಿ.
ಹೌದೇನಪ್ಪ, ಸರಿ ಆತ್ ತಗೋ ಹಂಗಾರ. ರಮೇಶ, ಇವ್ರನ್ನ ಕರ್ಕೊಂಡು ಹೋಗ್ಬಿಡು, ಅಲ್ಲೇ ಮನಿ ಒಳಗ ಇರಕ್ ವ್ಯವಸ್ಥೆ ಮಾಡು. ನಾಳಿಂದ ಕೆಲಸ ಚಾಲು ಮಾಡ್ಲಿ.
ಹಂಗಾಗ್ಲಿ ರೀ ಅಪ್ಪಾರ. ಆದ್ರ ಈಗ ಹೆಂಗಿದ್ರು ಸಂಜೆ ಆಗೈತಿ, ಇನ್ನೊಂದು 2 ತಾಸು ಅಂತಂದ್ರೆ ಮತ್ತೆ ಕತ್ಲಾಕೈತಿ.
ಏನ್ಪಾ?
ಈಗ ಹೋಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕಂದ್ರ ಕಷ್ಟ ಆಕೈತಿ. ಅದಕ್ಕೆ ಇವತ್ತು ರಾತ್ರಿ ಇಲ್ಲೇ ಬೇಕಂದ್ರೆ ಊಟ ಮಾಡ್ಲಿ, ಮುಂಜಾನೆ ಜಲ್ದಿನ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ. ಅವ್ರನ್ನ ಅಲ್ಲಿ ಹೊಲ್ದಾಗ ಬಿಟ್ಟು ನಾನು ಮುಂದೆ ನನ್ನ ಕೆಲ್ಸಕ್ಕೆ ಹೋಗ್ತೀನಿ.
ಹಂಗ ಆಗ್ಲಪ್ಪ. ಅವ ಜ್ಯೋತಿ,
ಯಾಕ ನಿಮ್ಮ ಮಾವ ಕರೆಯಕತ್ತ ನೋಡುವ, ಹೋಬಾ ಜ್ಯೋತಿ. ಅತ್ತಿರಿ, ನೀವ ಹೋಗಿ ಬರ್ತೀರ್ನ? ಏನಂತ ಕೇಳಿ ಬರ್ತೀರಿ? ಯಾಕ ಹುಡುಗಿ, ಇಷ್ಟ ದಿವ್ಸ ನಿಮ್ಮ ಮಾವ ಕರ್ದ್ ಕೂಡ್ಲೆ ಹಂಗ ಜಿಕ್ಕೊಂಡ್ ಜಿಕ್ಕೊಂಡ್ ಓಡೋಕಿದ್ದಿ, ಇವತ್ತು ನನಗೆ ಹೋಗೋಣಕತ್ತಿಲ್ಲ, ಯಾಕೆ ಏನಾಗೈತಾ? ಏನಿಲ್ರಿ ಅತ್ತಿ, ನೀವು ಹೋಗ್ ಬರ್ರಿ. ನೀನು ಬಾ ನನ್ ಜೋಡಿ. ಸರಿ ನೋಡ್ರಿ.
ಅವ ಜ್ಯೋತಿ, ಎಷ್ಟ್ ಸರಿ ಕರಿಬೇಕುವಾ? ಒಂದ್ಸರಿ ಕರೆದ ತಕ್ಷಣ ಪಟ್ ಅಂತ ಬರ್ಬೇಕು.
ತಡೀರಿ, ಒಳಗ ಕೆಲ್ಸದ ಇರ್ತಾವ ನಮಗ, ಕರ್ದ್ ಕೂಡ್ಲೆ ಎಲ್ಲ ಬಿಟ್ಕೊಟ್ಟು ಬರಕ್ ಆಗಂಗಿಲ್ಲ. ಏನ್ರಿ ಮಾವ?
ನೋಡುವ, ಇವನ್ ಹೆಸರು ರಂಗಪ್ಪ ಅಂತ ಹೇಳಿ. ಹಿಂಗ ಹಿಂದೆ ಮುಂದೆ ಯಾರು ಇಲ್ಲ. ಏನಾಗೈತಿ ಏನ್ ಎತ್ತ ಅಂತ ನಂಗೂ ಗೊತ್ತಿಲ್ಲ, ನಾನು ಕೇಳಕ್ ಹೋಗಿಲ್ಲ. ಇವ್ರಗ ಪಾಪ ಕೆಲ್ಸದು ಇಲ್ಲ ಅಂತ ಊರ್ ಬಿಟ್ಟು ಊರ್ ಬಿಟ್ಟು ಅಲ್ದಾಡ್ತಾರಂತ. ಹಂಗಾಗಿ ನಮ್ ಹೊಲ್ದಾಗ ಅದು ಕೆಲಸ ಮಾಡಕ್ ಯಾರು ಇಲ್ಲಲ್ಲ ಅಲ್ಲೇ. ಅದಕ್ಕ ಆ ಹೊಲ್ದಾಗ ಒಂದ್ ಸಣ್ಣ ಮನಿ ಐತಲ್ಲ, ಅಲ್ಲೇ ಇರುವಲ್ಯಾಕ ಇದ್ದ ಎಲ್ಲಾ ಕೆಲಸ ನೋಡ್ಕೊಳ್ಳಿ ಅಂತ. ಜ್ಯೋತಿ, ಏನ್ ಯೋಚನೆ ಮಾಡಕತ್ತೀವಾ?
ಏನಿಲ್ರಿ ಮಾವ. ಅಲ್ರಿ, ಹಿಂಗ ಯಾರ ದಾರ್ಯಾಗ ಹೊಂಟಾರ, ಅವ್ರಿಗ ಮನಿ ಮಠ ಏನು ಇಲ್ಲ, ಕಷ್ಟ ಐತಿ ಅಂತಂದೇಳಿ ಹೊಲ್ದಾಗ ಮನಿ ಮಾಡಿ ಇಡಾಕತ್ತೀರ ಅವ್ರನ್ನ. ಅವ್ರ ಬಗ್ಗೆ ಏನು ಗೊತ್ತಿಲ್ಲ, ಹಂಗ ಪೂರ್ವಾಪರ ಗೊತ್ತಿಲ್ದಂಗ ಇಟ್ಕೋಬಾರ್ದ್ರಿ. ಹೌದ್ರಿ ಮಾವ, ಹಂಗೆಲ್ಲ ಇಟ್ಕೋಬಾರ್ದ್ರಿ.
ಇಲ್ಲ, ನೋಡಿದ್ರ ನಂಬಿಕಸ್ತ ಅನಸ್ತಾನ, ಬಾಳ ಕಷ್ಟದಿಂದ ಬಂದಂಗ ಕಾಣಕತ್ತಾನ. ಇರ್ಲಿ ತಗೋ, ನಮ್ಮಿಂದನೂ ಅವನಿಗೊಂದು ಆಸರೆ ಆಕೇತಿ.
ಹೌದಾ ಜ್ಯೋತಿ, ಕಷ್ಟದಾಗಿರೋರ್ಗೆ ಸಹಾಯ ಮಾಡ್ಬೇಕಂತ ಹೇಳಿ ನೀನ ಅಲ್ಲ ನಮ್ಗೆ ಹೇಳ್ಕೊಟ್ಟಿದ್ದು.
ಸಹಾಯ ಮಾಡ್ಬೇಕ್ರಿ, ಆದ್ರ ಅವ್ರ ಜೀವನಾನ ನೋಡ್ಕೋಬಾರ್ದು. ಹೌದು ಜ್ಯೋತಿ, ನೀ ಹೇಳಾತಿದ್ ಖರೆ ಐತವಾ, ಇದ್ರಾಗ ನಾ ನಿನಗ ಸಪೋರ್ಟ್ ಮಾಡ್ತೇನೆ. ಅವ್ರು ಇಲ್ಲಿ ಕೆಲಸ ಮಾಡೋದೇನು ಬೇಕಾಗಿಲ್ಲ ತಗೋರಿ, ಕೈಯಾಗ ಬೇಕಂದ್ರೆ ಒಂದಿಷ್ಟು ಖರ್ಚಿ ಕೊಡ್ರಿ, ಕೊಟ್ಟು ಕಳಿಸ್ಬಿಡ್ರಿ.
ಇರ್ಲಿ ತಗೋರಿ ಅಪ್ಪೋರ.
ಇರಪ್ಪ, ಯಾಕ ಈ ಮನಿ ಯಜಮಾನ ನಾನು.
ನನ್ನ ಸಲುವಾಗಿ ನೀವು ಹಂಗೆಲ್ಲ ಜಗಳ ಮಾಡಬೇಡ್ರಿ ಸಾಹೇಬ್ರ.
ಏನಿಲ್ಪ, ನಿಮ್ ಸಲಾಗ ಏನ್ ಜಗಳ ಮಾಡಕತ್ತಿಲ್ಲ. ಒಂದಿಟ್ಟು ಬಡಬಗ್ರಿಗ ಸಹಾಯ ಮಾಡ್ಬೇಕು ಅಂತ ಹೇಳ್ಕೊಡ್ಬೇಕಾಗೈತ್ ನಮ್ಗ್ ಮನ್ಯಾಗಿನವ್ರಿಗೆ.
ನೋಡ್ ಜ್ಯೋತಿ, ಇವರು ಇಲ್ಲೇ ಇರ್ತಾರ. ಇವತ್ತು ರಾತ್ರಿ ಇಲ್ಲೇ ಊಟ ಮಾಡಿ ಇಲ್ಲೇ ಮಕ್ಕೊಂಡು ನಮ್ಮ ನಾಳೆ ಮುಂಜಾನೆ ಕರ್ಕೊಂಡು ಹೋಗ್ತೇನೆ ಅವ್ರ ಹೊಲಕ್ಕೆ.
ರಾತ್ರಿ ಊಟದ ವ್ಯವಸ್ಥೆ ಮಾಡಿ ಎಲ್ಲಾರ್ಗು.
ಅಲ್ರಿ ಹಂಗಲ್ಲ, ನಾ ಹೇಳೋದು ಸ್ವಲ್ಪ ಕೇಳ್ರಿ.
ಏನು ಬೇಕಾಗಿಲ್ಲ, ನಡ್ರಿ.
ಈಗಾತ ಮುಂಚೆಲ್ಲ ಅವ್ರ ಕುಟುಂಬ ಎಲ್ಲಿದ್ರು, ಏನ್ ಮಾಡ್ತಿದ್ರು, ಅದ್ರ ಬಗ್ಗೆ ಒಂದಿಟ್ಟು ವಿಚಾರಣೆ ಮಾಡ್ರಲ್ಲ. ಅವ್ರ ಇಲ್ಲಿರೋದ್ರೊಳಗೆ ನಂಗೇನು ಅಭ್ಯಂತರ ಇಲ್ಲ, ಆದ್ರೆ ಅವ್ರ ಪೂರ್ವಾಪರ ತಿಳ್ಕೊಂಡು ಆಮೇಲೆ ಕೆಲ್ಸಕ್ಕೆ ಕೊಡ್ರಿ. ನಾಳೆ ಏನಾರ ತ್ರಾಸ ಆದ್ರೂ ಏನು ನಮಗೇನು ಪ್ರಾಬ್ಲಮ್ ಆಗಂಗಿಲ್ಲ.
ಹಾ ತಗೋ, ನೀ ಹೇಳೋದು ಖರೆ ಐತಿ. ಸರಿ ತಗೋ, ಹೋಗ್ರಿ ನೀವು ಅಡ್ಗೆ ಮಾಡ್ರಿ, ನೋಡೋಣ ಏನಾಕೈತೆ ಅಂತ ಹೇಳಿ. ಅಂದಂಗಪ್ಪ, ನಿಮ್ಮ ಊರು ಯಾವ್ದಿತ್ತು ಮೊದ್ಲಿಗ? ನೀ ಯಾವ ಊರಾಗಿದ್ದಿ, ಏನ್ ಮಾಡ್ತಿದ್ದಿ, ನಿಮ್ಮ ಅಪ್ಪ ಅವ್ವ ಯಾರು? ನೀ ಮದುವೆ ಆಗಿದ್ದಿಲ್ಲೇನ? ನಿಂಗೆ ಹೆಂಡತಿ ಮಕ್ಕಳು ಯಾರು ಇಲ್ಲ?
ಇಲ್ರಿ, ನಂಗೆ ಯಾರೂ ಇಲ್ಲ.
ನಿಮ್ಮ ಅಪ್ಪ ಅವ್ವ?
ನಾನೊಬ್ಬ ಅನಾಥ ರೀ. ನಾನು ಅನಾಥಾಶ್ರಮದಾಗ ಬೆಳೆದೇನ್ರಿ.
ಹೆಂಡತಿ ಮಕ್ಕಳು ಮದ್ವಿನ ಆಗಿಲ್ಲೇನ್ಪ ನೀ?
ಇಲ್ರಿ, ನಾ ಮದುವೆ ಆಗಿಲ್ರಿ, ನನಗೆ ಯಾರೂ ಇಲ್ಲ.
ಥೂ, ನಿನ್ ಜನ್ಮಕ್ಕಿಷ್ಟ ಎಷ್ಟರ ಸುಳ್ಳು ಹೇಳ್ತೀಯೋ ಏನ್ ತಾನೋ. ಬುದ್ಧಿ ಕಲ್ತೇನಂತಂತ ಹೇಳಿ ಹೇಳ್ದೆ ಈಗಾಗಲೇ. ಅಲ್ಲೇ ಮನ್ಯಾಗೆಲ್ಲಾರು ಕೇಳಾಕತ್ತಾರ ಯಾರು ಏನು ನಿಮ್ ಮನ್ಯಾಗ ಅಂತ ಹೇಳಿ. ಎಲ್ಲ ಇದ್ರು ಅನಾಥ ನಾನು ಅಂತ ಹೇಳ್ತಿಯಲ್ಲ, ಎಷ್ಟಿದ್ದಿದ್ದು ನಿನಗ? ಖರೆ ಹೇಳ, ನಿನಗ ಅಪ್ಪ ಅವ್ವ ಯಾರು ಇರ್ಲಿಲ್ಲ? ನಿನ್ ಹೆಂಡತಿ ಮಕ್ಕಳು ಯಾರು ಇಲ್ಲ ನಿನಗ? ಜ್ಯೋತಿ, ಏನ್ ರೀತಿ ಅಂದ್ರ ನಿಂಗ ಇವ್ರು ಯಾರು ಅಂತ ಹೇಳಿ ಗೊತ್ತೈತಿ? ಇವ್ರಿ ನಂಗೆ ಗೊತ್ತಿಲ್ಲ ಬಿಡ್ರಿ.
ಜ್ಯೋತಿ, ಯಾಕ್ವಾ ನೀ ಯಾವಾಗೂ ಇಷ್ಟು ಸಿಟ್ಟಾಗಿದ್ ನೋಡಿಲ್ಲ ಅಂತದ್ರಾಗ ಈಗ ಯಾಕೆ ಹಿಂಗ್ ಮಾತಾಡ್ದಿ?
ನಾ ಮಾತಾಡ್ದೆ ರೀ? ನಾ ಏನ್ ಮಾತಾಡಿಲ್ರಿ ಮಾವಾರ.
ಜ್ಯೋತಿ, ಯಾಕೆಲ್ಲ ಮುಚ್ಚಿಡ ಹತ್ತಿದಿ? ಇವ್ರು ಯಾರಂತ ಹೇಳಿ ನಿನಗೆ ಗೊತ್ತಿದ್ರೆ ಹೇಳ್ಬಿಡು.
ನೀ ಮಾತಾಡಕತ್ತಿದ್ದು ನೋಡಿದ್ರ ನಂಗ ಇವ ನಿಂಗೆ ಗೊತ್ತಿದ್ದಂಗ ಅದ ನಂಗೆ ಕಾಣಿಸ್ತೈತಿ.
ಜ್ಯೋತಿ, ಮತ್ತ ನೀ ಹೇಳ್ತಿದ್ದಲ್ಲ ನಿಮ್ಮಪ್ಪ ಅಂತ ಹೇಳಿ, ಇವನೇನವನ? ಹ್ಞೂ ಅತ್ತಿ, ಇಂಥ ಅಪ್ಪನ್ ಪಡ್ದಂತ ನತದೃಷ್ಟ ಹೆಣ್ಣು ನಾನ. ಅದಕ್ಕ ಮೊದ್ಲು ಮನಿ ಬಿಟ್ಟು ಹೊರಗೆ ಹಾಕ್ರಿ. ಇವ್ ನೋಡಿದ್ರ ನನಗ ಮೈಯೆಲ್ಲ ಉರಿತೈತಿ. ನಮ್ಮ ಅವ್ವ ಕೊಟ್ಟ ಕಾಟ ಅಷ್ಟಿಷ್ಟಲ್ಲ, ನನಗ ನಮ್ಮ ಅವ್ವಗ್ ಸೇರಿ ಇಷ್ಟು ಉರ್ಸಾನಂತ ಅಂದ್ರೆ ಇವನ್ನ ಬಂದ ಕೂಡ್ಲೆನ ಕಡ್ದು ಬಿಡ್ಬೇಕು ಅನ್ನೋಷ್ಟು ಸಿಟ್ಟು ಬಂದಿತ್ತು. ನೀವೆಲ್ಲಾರು ಇದ್ರಿ ಅಂತ ಹೇಳಿ ಸುಮ್ನೆ ಉಪ್ಪಿಟ್ಟು ಮಾಡ್ಕೊಟ್ಟೆ. ಈ ರಾತ್ರಿ ಊಟಕ್ಕೆ ಬೇರೆ ಹಾಕನಾಕತ್ತೀರಿ, ನಾ ಯಾ ಮನ್ಸಿಂದ ಹಾಕ್ಲಿ ಹೇಳ್ರಿ. ಇವ ಒಂದ್ ಸಲನಾರ ನನ್ನ ಮಕ್ಕಳು ನನ್ನ ಹೆಂಡತಿ ಅಂತ ಹೇಳಿ ಏನಾರ ತನ್ನ ಕರ್ತವ್ಯ ನಿಭಾಯಿಸನ? ಅವಾಗ ಮಾಡಿದ್ದ ಈಗ ಇವನಿಗೆ ಸಿಕ್ಕೈತಿ. ನಮ್ಮವ್ವ ಎಷ್ಟರ ಚಲೋ ಇದ್ಲು. ಇವ್ರ ಅವನ್ ಮಾತು ಕೇಳಿ ನನ್ನ ನಮ್ಮವ್ವನ್ನ ಕಡಿಮೆ ಉರ್ಸಿಲ್ರಿ ಇವನ. ಜ್ಯೋತಿ, ನಿಮ್ ತಮ್ಮಗ ನಿಮ್ಮ ಅಪ್ಪನ ಬಗ್ಗೆ ಗೊತ್ತಿಲ್ಲನ? ಅದಾನಂತಂದ್ ಹೇಳಿ ಗೊತ್ತೈತಿ. ನಂದು ಎಂತ ಕಳ್ ನೋಡ್ರಿ. ಆ ನನ್ ತಮ್ಮಗ ಇವ ಸತ್ತಾನಂತಂದೇಳಿ ಹೇಳಾಕ ಭಯ ಬರ್ಲಿಲ್ಲ. ಹಂಗಾಗಿ ಅವ ನಮ್ಮಪ್ಪ ಎಲ್ಲದಾನ ನಮ್ಮಪ್ಪ ಎಲ್ಲದಾನ ಅಂತ ಕೇಳ್ತಿದ್ದ. ನಾನಾರ ಏನ್ ಹೇಳಿ ಅದಾನ್ಪ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಯಾನ ಅಂತ ಹೇಳ್ತಿದ್ದೆ ಅಷ್ಟ. ಇವನ್ ಬಗ್ಗೆ ಹೆಸರೆಲ್ಲ ಇವ್ನ್ ನೋಡಿದ್ರೆ ನನಗ ಏನ್ ಮಾಡ್ಬೇಕಂತಾನೂ ಗೊತ್ತಾಗಂಗಿಲ್ರಿ ಅತ್ತಿ. ಮೊದಲು ಇವನ್ ಇಲ್ಲಿಂದ ಕಳಿಸ್ರಿ.
ಇರ್ಲಿ ಅವ್ವ, ಸಮಾಧಾನ ಆಗು. ನಂಗ ನಿನ್ಕಿಂತ ಹೆಚ್ಚಿಂದೇನಲ್ವಾ.
ಹೌದು ಜ್ಯೋತಿ, ನೀ ಸಮಾಧಾನ ಆಗು. ಮತ್ತ ಹುಡುಗ ಬಂದ ಅಂದ್ರ ನೀನ್ ಹಿಂಗಿದ್ದಿದ್ ನೋಡಿದ್ರ ಅವ ಹೆದರ್ತಾನ. ಅಪ್ಪ ರಮೇಶ, ಆಕಿನ ಒಂದಿಟ್ಟು ಒಳಗ್ ಕರ್ಕೊಂಡೋಗಿ ಸುಧಾರ್ಸಪ್ಪ.
ಹ್ಞೂ ಅವ್ವ. ಜ್ಯೋತಿ ನಡಿ.
ಇವ ಮನಿ ಬಿಟ್ಟು ಹೊರಗೆ ಹೋಗೋ ತನಕ ನಾ ಎಲ್ಲೂ ಬರೋಂಗಿಲ್ಲ. ಯಾಕವಾ ಜ್ಯೋತಿ, ನಿಮ್ಮ ಅತ್ತಿ ಮಾವರ ಮಾತಿಗೆ ಬೆಲೆ ಕೊಡೋಂಗಿಲ್ಲ ನೀನು? ನಿಮಗ್ ನಾ ಬೆಲೆ ಕೊಡ್ತೇನ್ರಿ ಅತ್ತಿ, ಆದ್ರ ಇವನಿಗ್ ಮಾತ್ರ ಆಗೋಂಗಿಲ್ರಿ.
ಜ್ಯೋತಿ, ಒಳಗೆ ಹೋಗುವ, ಮರು ಮಾತಾಡ್ದ ಒಳಗೆ ಹೋಗು.
ಆತ್ರಿ ಮಾವ, ನಿಮಗ್ ಬೆಲೆ ಕೊಟ್ಟೊಳಗೆ ಹೋಗ್ತೇನ್ರಿ.
ನೋಡ್ರಿ, ನಿಮ್ದು ನಿಮ್ಮ ಮಗಳ ಮಧ್ಯೆ ಏನ್ ನಡ್ತೈತಿ ನನಗೆ ಗೊತ್ತಿಲ್ಲ. ಆಕಿ ನನ್ನ ಸೊಸೆ ಅದಾಳ. ಈಗ ಒಂದ್ 4-5 ವರ್ಷದಿಂದ ನಮ್ಮ ಮನ್ಯಾಗ ಅದಾಳಕಿ. ಎಂಥ ಬಂಗಾರದಂತ ಸೊಸಿ ಅಂದ್ರ ಅಂತ ಸೊಸಿ ಪಡಿಬೇಕಂದ್ರ ನಾವು ಪುಣ್ಯ ಮಾಡಿರ್ಬೇಕು. ಆದ್ರ ಒಂದ್ ದಿವ್ಸಕ್ಕೂ ಆಕಿ ಹಿಂಗ್ ಸಿಟ್ಟು ಮಾಡಿದ್ ನೋಡೇ ಇಲ್ಲ ನಾನು. ಆಕಿ ಮಾಡಾಕತ್ತಿದ್ದು ನೋಡಿದ್ರ ನೀವೇನ ಭಾರಿನಾಗ ಹಸಿ ಮಾಡ್ದಂಗ ಐತ್ರಿ ಆಕಿನ್ ಮನ್ಸಿನ ಮೇಲೆ.
ಅಯ್ಯೋ, ಇವಂದೇನ್ ಕೇಳ್ತೀರಿ?
ಯಾಕ ನಿನಗೆ ಗೊತ್ತೈತೇನ ಶರಿ?
ಹ್ಞೂನ್ರಿ, ಎಲ್ಲ ಹೇಳಕ್ ಚಾಲು ಮಾಡಿದ್ಲಕಿ. ಪೂರ್ತಿ ಏನ್ ಹೇಳಿಲ್ಲ, ಅರ್ಧ ಹೇಳಲ್ಲ. ಅಷ್ಟಕ್ಕ ನಂಗೆ ಇವನ್ ಮೇಲೆ ಅಷ್ಟು ಕೋಪ ಬಂದಿರ್ಬೇಕಾದ್ರ ಪೂರ್ತಿ ವಿಷಯ ಗೊತ್ತಿರೋ ಅಂತ ನಮ್ ಜ್ಯೋತಿ ಹೆಂಗಾಗಿರ್ಬೇಡ.
ಆತ್ ತಗೋ ಹಂಗಾರ, ಏನಾಗೈತೆ ಅಂತೇಳಿ ನಾ ಜ್ಯೋತಿ ಹತ್ರ ಕೇಳಿ ವಿಚಾರಿಸ್ತೇನಿ.
ಅದಕ್ಕ ಮೊದ್ಲ ಇವನ್ ಮನಿ ಬಿಟ್ಟು ಆಚೆ ಕಳಿಸ್ರಿ.
ಇಲ್ಲ ಇಲ್ಲ, ಮೊದ್ಲಿಗ ನಂಗೆ ಇವನ್ ಬಗ್ಗೆ ಏನಂತ ಗೊತ್ತಿರ್ಲಿಲ್ಲ. ಅವಾಗ ನಾ ಕೆಲಸ ಕೊಡಾಕ್ ತಯಾರಿದ್ದೆ. ಈಗ ನಮ್ಮ ಜ್ಯೋತಿಗವ ಇಷ್ಟ ಆದನೋ ಇಲ್ಲೋ, ಆದ್ರ ಸಂಬಂಧದಾಗ ಬೀಗನ ಆಗ್ಬೇಕು. ಇರ್ಲಿ, ಏನಾಗೈತಂತಂತ ಹೇಳಿ ಕೇಳಿ ಮುಂದಿನ ನೋಡ್ತೇನೆ. ನಿನ್ ಹೆಂಡ್ತಿಲ್ಲದಾಳಪ್ಪ?
ಅದು ನಮ್ಮ ಮಗಳಿಗೆ ಗೊತ್ತ್ರಿ, ಜ್ಯೋತಿಗ.
ನೋಡ್ರಿ, ಹೆಂಡತಿ ಮಕ್ಕಳನ್ನ ಬಾಳ್ಸಕ್ ಆಗ್ಲಾರ್ದವನು ನಮ್ ಹೊಲ ಹೆಂಗ್ ನೋಡ್ಕೊಂತಿದ್ದಾನ.
ಈಗ ಹೊಲದ ಬಗ್ಗೆ ಬಿಟ್ಟಾಕು, ಇವಂದೇನಂತ ಹೇಳಿ ವಿಚಾರಣೆ ಮಾಡ್ತೇನೆ. ಹೇಳ್ಪ, ನಿನ್ ಜೀವನ ಕತಿ ಏನು? ನಿನ್ ಹೆಂಡ್ತಿ ನಿನ್ ಮಗಳು ನಿನ್ ಬಿಟ್ಟು ಹೋಗಕ್ ಕಾರಣ ಏನಪ್ಪ? ಮತ್ತೆ ನೀ ಕರೆನ ಅನಾಥೇನ?
ಇಲ್ರಿ ಸಾಹೇಬ್ರ, ನಾನು ಅನಾಥ ಅಲ್ರಿ. ನಮ್ಮಪ್ಪ ಅವ್ವ ಎಲ್ಲ ಇದ್ರು ನನಗೆ. ಹೆಂಡ್ತಿನೂ ಇದ್ಲು. ಈಕಿ ನಮ್ಮ ಜ್ಯೋತಿನೂ ನಮ್ಗೆ ಮದುವೆಯಾಗಿ 5-6 ವರ್ಷನ 8 ವರ್ಷದ ಮೇಲೆ ಹುಟ್ಟಾಳ. ಆಮೇಲೆ ನನ್ನ ಮಗ ಅದ ನಿಮ್ಮ ಮನ್ಯಾಗ ಐತಲ್ರಿ ಸಣ್ಣದು, ಅವನ್ನ ನಾನು ನೋಡಿಲ್ರಿ.
ಏನು, ನಿನ್ ಮಗನ ನೋಡಿಲ್ಲ?
ನೋಡೋದಾತ್ರಿ, ನಂಗೆ ಮಗನೋ ಮಗಳು ಹುಟ್ಟಿದ್ದು ಅಂತಲೇ ವಿಚಾರ ಗೊತ್ತಿರ್ಲಿಲ್ರಿ.
ಓ, ಬಾರಿ ಇಂಟ್ರೆಸ್ಟಿಂಗ್ ಅದು, ತಗೋಪ ನೀ.
ಸಾಹೇಬ್ರ, ಅವಾಗ ನಂಗೆ ಗೊತ್ತಾಗ್ಲೇ ಇಲ್ರಿ, ತಪ್ಪು ಮಾಡಿಬಿಟ್ಟೆ ನನ್ನ ಜೀವನದಾಗ. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ ಹಂಗೆ.
ಏನ್ ಕೆಟ್ಟ ಮೇಲೆ ಬುದ್ಧಿ ಬಂತಪ್ಪ, ಆ ಹುಡುಗರ್ ಜೀವನನ ಹಾಳು ಮಾಡ್ಬಿಟ್ಟಿ ನಿನ್ನ. ಬಂಗಾರ ಅಂತ ಹೆಂಡತಿ ಮಕ್ಕಳನ್ನ ಬಾಳ್ಸಕ್ ಆಗ್ಲಿಲ್ಲಲ್ಲ ನಿನಗ.
ಈಗ ಅದೆಲ್ಲ ಬಿಡು, ಏನಾತಂತ ಹೇಳಪ್ಪ.
ಇಲ್ರಿ ಸಾಹೇಬ್ರ, ನನ್ನ ಗುಟ್ಟು ನನ್ನ ಕಡೆನೇ ಇರಲಿ, ನಾನು ಹೋಗ್ತೇನೆ ತಗೋರಿ.
ನೀ ಎಲ್ಲೂ ಹೋಗೋದ್ ಬೇಕಾಗಿಲ್ಲ ಈಗ. ಮೊದಲು ಏನೇನಾಗೈತಿ ಎಲ್ಲ ವಿಚಾರ ಹೇಳು. ಹೇಳಿ ಆಮೇಲೆ ನಿನಗೆ ಏನ್ ಮಾಡ್ಬೇಕು ಅನ್ಸುತ್ತೆ ಅದನ್ನ ಮಾಡು.
ಹೌದಪ್ಪ, ಏನೇನಾಗೈತಿ ಎಲ್ಲ ಹೇಳು. ಯಾಕಂದ್ರ ಪಾಪ ನನ್ ಸೊಸಿ ದಿನಾ ಕೊರಗ್ತತಿ. ಅಂತದೇನಾಗೈತಿ ನಿನ್ ಬಾಯಿಂದನ ಕೇಳ್ಬೇಕು ನಾನು.
ಜ್ಯೋತಿ, ಯಾಕೆ ಅಷ್ಟು ಸಿಟ್ಟು ಮಾಡ್ಕೊಂಡು?
ಯಾಕ್ರಿ ನೀವ ನನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗ್ ಹೇಳ್ರಿ ನೋಡೋಣ. ನಿನ್ನೆನ್ನು ನಾನು ನಂದು ಎಲ್ಲ ವಿಷಯ ಹೇಳಾಕತ್ತಿದ್ದೆ, ಇನ್ನು ಪೂರ್ತಿ ಇವತ್ತು ಹೇಳ್ಬೇಕಂತಂದ್ರೆ ಇಷ್ಟ ಆಗೈತ್ ನೋಡ್ರಿ.
ಇರ್ಲಿ ಬಾ, ಅವಂದೇನಾಗೈತಿ ಕತಿ ಕೇಳೋಣಂತ.
ಇಲ್ರಿಪ್ಪ, ಅವನ್ ಮುಖ ನೋಡಕ್ ನಂಗೆ ಇಷ್ಟ ಇಲ್ಲ.
ಅದೆಲ್ಲ ಇರಲಿ, ನೀ ಬಾ, ಎಲ್ಲ ವಿಷಯ ತಿಳ್ಕೊಂಡು ಮುಂದೆ ಏನು ಮಾಡ್ಬೇಕು ಮಾಡೋದಾಕೈತಿ. ಹಂಗೇನಾರ ಅವ ಇನ್ನೂ ತಪ್ಪು ಮಾಡಿದ್ರೊಳಗೆ ಇದ್ದ ಅಂತ ಇಟ್ಕೋ, ಅಂದ್ರೆ ನಿನಗೇನಾರ ಕೆಡಕು ಬಯಸಿದ ಅಥವಾ ನಿಮ್ಮ ಮಮ್ಮಿಗೆ ಏನಾರ ಮಾಡ್ಬೇಕಂತ ಅನ್ಕೊಂಡಾನಂತ ಅಂದ್ರೆ ಅವಂಗ ಪೊಲೀಸಿಗೆ ಹಿಡಿದ್ಕೊಡ್ತೇನೆ. ಅಂದಂಗ ನೀ ನಿಮ್ಮ ಅವ್ವಾರ ಬಗ್ಗೆ ಏನೂ ಹೇಳೇ ಇಲ್ಲ ನನಗೆ.
ಹೇಳ್ತೇನ್ರಿ.
ಈಗೇನು ಅದನ್ನೇನು ಹೇಳಕ್ ಹೋಗ್ಬೇಡ, ಮೊದಲು ಅವಂದು ವಿಚಾರ ಕೇಳ್ಕೊಂಬರೋಣ ಬಾ, ಆಮೇಲೆ ನಿಂದು ಕೇಳಿ ಏನಂತಂದು ಹೇಳಿ ಬಗೆಹರ್ಸಕ್ ಬರ್ತೈತಿ.
ಆಯ್ತ್ರಿ, ನೀವು ಹೇಳಾತೀರ ಅಂತ ಹೇಳಿ ಬರ್ತೇನೆ.
ಆದ್ರ ಭಾಳ ಸಿಟ್ಟದು ಮಾಡ್ಕೊಳಕ್ ಹೋಗ್ಬೇಡ, ನಿನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತೈತಿ. ಡಾಕ್ಟರ್ ಹೇಳ್ಯಾರಿಲ್ಲ ನಿನಗೆ, ನಮ್ಗೆ ಮಕ್ಳು ಆಗಾಕತ್ತಿಲ್ಲ ಅಂತ ಹೇಳಿ ತೋರ್ಸಕ್ ಹೋದಾಗ ಏನು ಹೇಳಿದ್ರು ಅವರು? ಸಮಾಧಾನದಿಂದ ಇರಬೇಕು, ಸಿಟ್ಟದು ಮಾಡಕ್ ಹೋಗ್ಬಾರ್ದು ಅಂತೇಳಿ ಹೇಳಾರಿಲ್ಲ? ನೀನು ಭಾಳ ಏನೇನೋ ಚಿಂತೆ ಮಾಡಿ ಹಂಗಾಗಿ ಇಷ್ಟು ತ್ರಾಸ ಮಾಡ್ಕೊಂಡು ಕುಂತಿದ್ದಿ.
ಇಲ್ಲಿ ತಗೋರಿ.
ಬಾ, ಮತ್ತವ ಕಿರಣ್ ಮಕ್ಕೊಂಡಾನಿಲ್ಲ ನೋಡು, ಹೊರಗಿನ ಚಿಲ್ಕ ಹಾಕ್ ಬಾ. ಮತ್ತು ಆ ಹುಡುಗೆಲ್ಲ ಕೇಳಿಸ್ಕೊಂಡು ಮತ್ತು ಅದನ್ನ ಅಂತಾರಲ್ಲ, ಅವ್ನ ಮನ್ಸಿನ ಮೇಲೆ ಪರಿಣಾಮ ಬೀರ್ತೈತಿ.
ಹ್ಞೂನ್ರಿ.
ಬಾರ್ಪ ಕುಂದ್ರ ಬಾ, ನನ್ ಸೊಸಿನೂ ಕರ್ದ ಬಿಡ್ತೇನೆ, ಆಕಿನ್ ಮುಂದೆ ಎಲ್ಲ ವಿಚಾರ ಹೇಳಿ ನೀನು.
ಆತ್ರಿ ಸಾಹೇಬ್ರ.
ನೋಡ್ಪಾಯಪ್ಪ, ನೀವು ಒಂದು ಸುಳ್ಳು ಹೇಳೋಂಗಿಲ್ಲ, ಎಲ್ಲ ಇದ್ದಿದ್ದಂಗ ಖರೆ ಹೇಳ್ಬೇಕು ನೋಡು.
ಹ್ಞೂ ರೀ.
ಕುಂದ್ರಪ್ಪ, ಕುಂತ ಹೇಳ. ಬಂದೇನ್ವಾ ಜ್ಯೋತಿ? ಬಂದಿದ್ ಚಲೋ ಆತ್. ನಾನ ಕರಿಬೇಕಂತ ಮಾಡಿದ್ದೆ. ನಿಮ್ಮ ಅಪ್ಪಾರ್ಗ ಇವ್ರ ಜೀವನದೊಳಗೆ ಏನೇನಾಗೈತಲ್ಲ ಅದಿಷ್ಟು ಹೇಳಕ್ ಹೇಳೇನ್.
ಮಾವರ, ದಯವಿಟ್ಟು ಇವ ನಮ್ಮ ಅಪ್ಪ ಅಂತ ಮಾತ್ರ ಹೇಳ್ಬೇಡ್ರಿ. ಬೇಕಂದ್ರ ನೀವು ರಂಗಪ್ಪ ಅಂತನಾರ ಕರ್ಕೊಳ್ರಿ, ಏನಾರ ಕರ್ಕೊಳ್ರಿ. ನಾ ಸಣ್ಣಂತಿದ್ದಾಗ ನಾ ಅಪ್ಪ ಅಂತ ಅಂದ್ರ ಅಪ್ಪ ಅನ್ಬೇಡ ಅಂತಿದ್ದ ಇವ. ಈಗ ನಾನ್ ಯಾಕೆ ಮಗಳ ಅನ್ಸ್ಕೊಳ್ಳಿ? ನಾನು ಅಪ್ಪನಲ್ಲ, ಇವ ನಮ್ಮ ಅಪ್ಪ ಅಲ್ಲ.
ಆತಾತು, ಸುಧಾರಿಸ್ಕೊ.
ಜ್ಯೋತಿ, ಈ ಸುಮ್ಮನಿರುವ.
ಹಾ ಹೇಳ್ಪ, ನಮ್ಮ ಮನ್ಯಾಗ ಇಷ್ಟೆಲ್ಲ ಕೇಳಾಕತ್ತಾರ, ನಿನ್ ಜೀವನದ ಕತ್ತಿ ಹೇಳೋರಿ.
ಅದೇ ರೀ, ನನ್ನ ಮಗಳು ಅಂದಂಗ.
ನಾ ನಿನ್ ಮಗಳಲ್ಲೋ?
ಜ್ಯೋತಿ, ಸ್ವಲ್ಪ ಸುಮ್ಮನಿದ್ಬಿಡು.
ನನ್ನ ಮಗಳು ಅಂದಂಗ್ರಿ, ನಾನು ನನ್ನ ಹೆಂಡತಿ ಮಕ್ಳಿಗೆ ಭಾಳ ಕಾಟ ಕೊಡ್ತಿದ್ದೆ. ನಾನು ಹಂಗಾಗಕ್ಕೆ ಕಾರಣ ನಮ್ಮ ಅವ್ವಾರಿ.
ತಪ್ಪು ಮಾಡು ಅಂತಂದ್ ಕೂಡ್ಲೆ ಅವನ್ ಮಾತು ಕೇಳ್ಬಿಡುದನ್ನ. ಅದ ಸರಿ ಇರೋದಿತ್ತಂದ್ರ ಅದ್ ಯಾವ್ದನ್ನು ಕೇಳೋದಿಲ್ಲ ನೀವು ಗಂಡ್ಮಕ್ಳ ಬುದ್ಧಿನ ಅಷ್ಟು.
ಜ್ಯೋತಿ.
ನಮ್ಮ ಅವ್ವ ರೀ ನನ್ಗೆ ಗಂಡು ಮಕ್ಕಳದ್ದು ಸುದ್ದಿ ಭಾಳ ತಲೆ ಹಾಕಿದ್ಲು ರೀ.
ಏನ್ಪಾ ಅದು?
ಅಂದ್ರ ನಾ ಮುಂಚೆ ನನ್ನ ಹೆಂಡತಿ ಅಂದ್ರೆ ಭಾಳ ಪ್ರೀತಿಯಿಂದ ಇದ್ದೆ ರೀ. ನಮ್ಮ ಅವ್ವಗ ನನ್ನ ಹೆಂಡತಿನ ಮದುವೆ ಆಗೋದು ಇಷ್ಟ ಇರಲಿಲ್ಲ. ಆಕಿನ ಹೆಸರು ಪ್ರೇಮ ರೀ. ನಾನು ನೋಡಿ ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕಂತಂತ ಹೇಳಿ ಎಲ್ಲಾರ ಮನ್ಯಾಗ ಒಪ್ಪಿಸಿ ಮದುವೆ ಮಾಡ್ಕೊಂಡೆ ರೀ. ನಮ್ಮ ಅವ್ವಗೆ ಮಾತ್ರ ಅವ್ರ ಅಣ್ಣನ ಮಗಳು ಕೊಟ್ಟು ಮದುವೆ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಹಿಂಗ ಇರ್ಬೇಕಾದ್ರ ಒಂದು 4-5 ವರ್ಷ ಕಳೀತ್ರಿ. ನಮ್ಮವ್ವ ದಿನ ತಲೆ ತುಂಬಕ್ಕಿ, ನಿನ್ನ ಹೆಂಡತಿಗೆ ಮಕ್ಕಳಾಗಿಲ್ಲ, ನಿನ್ನ ಹೆಂಡತಿಗೆ ಮಕ್ಕಳಾಗಿಲ್ಲ ಅಂತ ಹೇಳಿ. ಅವಾಗ ಗಂಡು ಗಂಡು ಹುಡುಗ ಹುಟ್ಟಬೇಕು, ಏನಾರ ಮಾಡು, ಇಲ್ಲ ಅಂದ್ರೆ ನೋಡು ನಿನ್ನ ಜೀವನ ಭಾಳ ಕೆಟ್ಟಾಕೈತಿ ಅಂತ ಹೇಳಿ ತಲೆ ತುಂಬಾಕತ್ಲು ರೀ. ನನ್ನ ದೋಸ್ತ್ರಿಗೆ ಬೇರೆ ಗಂಡು ಹುಡುಗರ ಹುಟ್ಟಿದ್ವು. ಹಿಂಗ ಇರ್ಬೇಕಾದ್ರೆ ಒಂದು ದಿವಸ ನನ್ನ ಹೆಂಡತಿಗ ದವಾಖಾನಿಗೆ ತೋರ್ಸಾಕಂತೇಳಿ ಹೋದೆ ರೀ. ಅವಾಗ ನಿಂತಿತ್ತಕ್ಕೀಗ ಆ ಮನೆಗೆ ಬಂದ್ಮೇಲೆ ನಮ್ಮವ್ವಾಗ ಹೇಳ್ದೆ ಹಿಂಗಾಗೈತಿ ಅಂತೇಳಿ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ರೀ. ಆದ್ರೆ ನಮ್ಮವ್ವ ಈಗ ಗಂಡು ಹುಡುಗ ಆದ್ರಷ್ಟ ಮನ್ಯಾಗ ಇಟ್ಕೊಳ್ಳೋಣ, ಈ ಹೆಣ್ಣಾದ್ರೆ ಬರಬೇಡ ಅಂತ ಹೇಳು ಅಂತ ಅನ್ನಕತ್ಲು ರೀ. ಆಮೇಲೆ ಏನು ಮಾಡೋದ್ರಿ, ಈಕಿ ಹುಡುಗಿ ಹುಟ್ಟಿದ್ಲು ಜ್ಯೋತಿ. ಇಷ್ಟೆಲ್ಲ ಆತ್ರಿ. ಆಮೇಲೆ ಎರಡನೇ ದರ ಗಂಡು ಹುಡುಗ ಆಗ್ಲಿ ಅಂತಂದು ಹೇಳಿ ದಿನ ನನ್ನ ಹೆಂಡತಿ ಕಾಟ ಕೊಡ್ತಿದ್ದೆ ರೀ ನಾನು. ಈಕಿ ಪಾಪ ಅಪ್ಪ ಅಪ್ಪ ಅಂತ ಬಂದರು ಅಪ್ಪ ಅನ್ನಿಸ್ಕೊಂತಿದ್ದಿಲ್ಲ. ಅದು ಏನಾಗಿತ್ತು ಅನ್ನೋ ನನಗೆ ತಲೆ ಒಳಗೆ ಹುಡುಗ ಅನ್ನೋ ಹುಚ್ಚು ಭಾಳ ಕುಂತ್ಬಿಟ್ಟಿತ್ತು. ಆಮೇಲೆ ನನ್ನ ಹೆಂಡತಿ ತುಂಬ ಗರ್ಭಿಣಿ ರೀ. ನನ್ನ ಕಾಟ ಸಹಿಸ್ಕೊಳ್ಳಾರ್ದಂಗೆ ಜ್ಯೋತಿ ಅವಾಗ ಒಂದಿಷ್ಟು ದೊಡ್ಡಕಿನ ಆಗಿದ್ಲಲ್ರಿ. ಇವ್ರಿಬ್ರಿಗೂ ಭಾಳನ ಅಂತರ ಐತ್ರಿ. ಅದಕ್ಕೆ ಈಕಿ ಸ್ವಲ್ಪ ಮನ್ಯಾಗಿನ ಕಷ್ಟ ಎಲ್ಲ ನೋಡಿ ತಿಳುವಳಿಕೆ ಇದ್ದಕ್ಕಾಗಿದ್ಲು. ಅವ್ರ ಅವ್ಗೆ ಹೇಳಿ ಮನೆ ಬಿಟ್ಟು ಹೊರಗೆ ಕರ್ಕೊಂಡು ಹೋದ್ಲು.
ನಮ್ಮ ಅವ್ವಗ ನಾನು ಮುಂಚಿಂದಾನು ಹೇಳ್ಕೊಳಕತ್ತಿದ್ದೆ ಹೋಗೋಣ ಹೋಗೋಣ ಅಂತ ಹೇಳಿ, ಕೇಳಿಲ್ಲ. ಅವತ್ತ ಯಾವ ದೇವ್ರು ಒಳ್ಳೆ ವರ ಕೊಟ್ಟಿದ್ನೋ ಬಂದ. ಆಮೇಲೆಲ್ಲ ಚಲೋನ ಇದ್ವಿ ನಾವು.
ಆದ್ರೆ ಈಗೆಲ್ಲದಳವ ನಿಮ್ಮವ್ವ?
ಹೌದು ಜ್ಯೋತಿ, ಈಗ ನಿಮ್ಮ ಅವರೆಲ್ಲದರ್ವ?
ಮಾವಾರ, ಈಗ ನಾನು ನಮ್ಮ ಅವ್ವನ ಬಗ್ಗೆ ಏನೂ ಹೇಳಕ್ಕಾಗೋದಿಲ್ರಿ. ಯಾಕವ ಅಂತದ್ ಏನಾಗೈತಿ? ಯಾಕೆ ಅಷ್ಟೆಲ್ಲ ಸತ್ಯ ಮುಚ್ಚಿಟ್ಟಿದಿ? ಇಲ್ರಿ, ಆಕಿ ಎಲ್ಲದಾಳಲ್ಲ, ಆರಾಮಾಗಿರ್ಲಿ.
ಅಂದ್ರೆ ನಿಮ್ಮವ್ವ ಎಲ್ಲದಾಳ ಅಂತ ಹೇಳಿ ನಿನಗೆ ಗೊತ್ತಿಲ್ಲ?
ನನಗೆ ಗೊತ್ತಿಲ್ಲ ಅಂತ ಹೇಳಲ್ಲ, ನನಗೆ ಗೊತ್ತೈತಿ, ಆದ್ರ ನಿನಗೆ ಹೇಳಕ್ ಇಷ್ಟ ಇಲ್ಲ. ನಮ್ಮ ಅವ್ವನ ನಾನು ಜೋಪಾನವಾಗಿನೇ ಇಟ್ಕೊಂಡೇನಿ, ಆಕಿಗೆ ಏನೂ ಆಗಿಲ್ಲ. ಎಲ್ಲದಾಳ, ಏನ್ ಮಾಡಕತ್ತಾಳ ಏನು ಹೇಳೋದ್ ಬೇಕಾಗಿಲ್ಲ. ಆಕಿ ಇವತ್ತಿನ ಪರಿಸ್ಥಿತಿಗ ನೀನ ಕಾರಣ. ಹೌದು, ನೀನು ಅಷ್ಟು ಕೆಟ್ಟ ಮನುಷ್ಯ ಆಗಿದ್ದಿ, ಹಿಂಗ್ ಒಂದ ಪಟ್ಟಿಗೆ ಬದಲಾಗಕ್ಕೆ ಏನ್ ಕಾರಣ?
ಹೌದಲ್ಪ, ಅಂಥದ್ದೇನ್ ಕಾರಣ ನಿನಗ?
ಹೇಳ್ತೇನೆ ರೀ.
ಯಾರು ಬಿಡ್ರಿ ನನ್ನ. ಯಪ್ಪ ರಂಗಪ್ಪ, ಎಲ್ಲದಿಪ್ಪ, ಬಾರ್ಪ. ಯಾರ್ ನೀನ? ಯಪ್ಪ, ಯಾರ್ ನೀ, ಬಿಡ.
ಅವ್ವ, ಎದಳ್ ಬೇಯವ್ವ, ಏನಾತ? ಯಾಕೆ ಬೇವ, ಒಂದ್ ಕ್ಷಣ ನಾನು ಗಾಬ ಮಾಡ್ಬಿಟ್ಟಲ್ಲ.